ತುಕಾರಾಮ್ ಮಹಾರಾಜ್ಗೆ ಲಕ್ಷ್ಮಿ ಭೇಟಿಯಾಗಿರತ್ತ. ಏನ್ ಬೇಡ್ತಿ ಬೇಡತ್ತೇಳಿ ಕೊಡ್ತೇನಂದ ಅವನು ಪುಣ್ಯಾತ್ಮ. ಕೊಡತನಂತ ಖುಷಿಯಾಗಿ ಬಿಡಿತಕಿ. ಹಂಗಾದ್ರ ಕೊಡಕ್ಕೆ ಇದ್ದೆ ಅಂದ್ರ ನನ್ನ ವಂಶಕ್ಕೆ, ನನಗ ಅಷ್ಟ ಅಲ್ಲ, ನನ್ನ ವಂಶಕ್ಕೆ ನೀ ಲಕ್ಷ್ಮಿಯನ್ನಕ್ಕೆಂದು ಭೇಟಿ ಆಗಬಾರದು ಬೇಡ್ಕೊಂಡ್ರ. ಸಾಧ್ಯ ಐತಿರಿ ನಮ್ಮಿಂದ? ಹೊರಗಿನ ಸಿರಿ ಬೇಡಿಕೊಂಡಿಲ್ಲ ಪುಣ್ಯಾತ್ಮರು ಮಹಾತ್ಮರು, ಅಂತರಂಗದ ಸಿರಿಯನ್ನು ಬೇಡ್ಕೊಂಡಾರ. ಅದಕ್ಕೆ ಕಡ್ಕೊಳ್ಳ ಮಡಿವಾಳಪ್ಪ ಹೇಳ್ತಾನ ಪುಣ್ಯಾತ್ಮರೇ, 9 ಪ್ಯಾಟಿ ಅಗಸಿ ಬಾಜಾರ, ಇಲ್ಲಿ ಇರುವರು 6 ಮಂದಿ ದಲಾಲ್ಯಾರ, ಪಟ್ಟಣ ಶೆಟ್ಟಿ ಎಂಬ ಸೌಕಾರ ಅವನ ಹಂತಿಲಿ ಮಾಡ್ತಾನೆ ವ್ಯಾಪಾರ ವ್ಯಾಪಾರ ಅಂತಕ್ಕಂಥದ್ದು. ವ್ಯಾಪಾರ ನಿಮಗಾಯ್ತು, ಆಪಾರ ಎನಗಾಯ್ತು ತಿಳ್ಕೊಂಡು ದಾಸರು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ಇವತ್ತು ತದೆಂತ ಅದ್ಭುತ ಬಾಸಲ ನನಗ ವಿಶೇಷ ನಮ್ಮ ಸತ್ಯವರು ಶ್ರೀಶೈಲ ಜಕ್ಕಪ್ಪನವ್ರು ಹೇಳ್ತಿದ್ರು, ಒಂದ್ಸಲ ನೀವು ಕಟ್ಟಿಗೇರಿ ಶ್ರಾವಣದಾಗ ಒಪ್ಕೋರಿ, ಒಂದ್ಸಲ ಶ್ರಾವಣದಾಗ ಒಪ್ಕೋರಿ, ಬಹಳ ಅದ್ಭುತ ಕಾರ್ಯಕ್ರಮ ಮಾಡ್ತಾರಂತಕ್ಕಂಥದ್ದು. ಇದನ್ನೇ ಪುಣ್ಯಾತ್ಮರೇ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಈ ಗುಡಿ ಕಟ್ಟಿದ ಬಳಿಕ ಇವರೇ ಬರ್ಬೇಕು ಅವರೇ ಬರ್ಬೇಕಂತಕ್ಕಂಥ ಸೀಮೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡ, ಸೀಮೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾಡಿಗೆ ಹೋಗ್ಯಾನ ಪುಣ್ಯಾತ್ಮರೇ, ಕಾಡಿಗೆ ಹೋಗ್ಯಾನ ಒಬ್ಬ ಬೇಟೆಗಾರ, ಕಾಡಿಗೆ ಹೋದ, ಅಲ್ಲೆಲ್ಲ ಬಿದ್ದಿರ್ತಕ್ಕಂಥ ಕಸವನ್ನ ಆರಿಸಿ ತೆಗೆದು ನೋಡ್ತಾನೆ, ತಳಗ ಲಿಂಗಿತ್ತು. ತಳಗ ಲಿಂಗಿದ್ದಂತ ಸಂದರ್ಭದೊಳಗ ಆತ ಅಂತಾನ ನದಿಗೆ ಹೋಗ್ತಾನ, ನೀರ್ ತನ್ನ ಬಾಯಿಯೊಳಗೆ ಎಷ್ಟು ಹಿಡಿತಾವ ನೀರ್ ಬಾಯಿಯೊಳಗೆ ಹಾಕೋತಾನ, ಟೊಪ್ಪಿಗ್ಯಾಗ ಹಾಕೋತಾನ. ನಮ್ಮಪ್ಪ ಯಾರು ಅಭಿಷೇಕ ಮಾಡೋರು, ಯಾರು ನೀರು ಗೊಜ್ಜಾರ ತಿಳ್ಕೊಂಡು ತಂದು ಪುಣ್ಯಾತ್ಮರ ಟೊಪ್ಪಿಗೆ ನೀರೆಲ್ಲ ಹಾಕಿದ, ಸ್ವಚ್ಛ ಆಗಲಿಲ್ಲ. ನಿತ್ತು ಬಾಯಿದಿಂದ ಉಗುಳಿಕತ್ತ ಉಗುಳಿಕತ್ತ. ನೋಡಿದವ್ರು ಏನಂತಾರ್ರಿ? ನಾವಂತೀವಲ್ರಿ ಮಡಿ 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 ಅತ್. ಚಂತನ ಅರಿವಿ ಮಡಿ ಏನ್ ಮಾಡೋರ್ರಿ ನೀವು? ಅದಕ್ಕೆ ಮನಸ್ಸು ಮಡಿ ಆಗಬೇಕು, ಮನಸ್ಸನ್ನು ತೊಳಿಬೇಕು. ಅವಾಗ ಆ ಪುಣ್ಯಾತ್ಮ ಜನ ಬೈಕಾಲಕ್ಕ ಭಗವಂತ ಹೇಳಿದತ್ತ, ಅಲ್ಲೋ ಅವೇನು ಉಗಳಾಕತ್ತಾನಂತಿರ್ಲ, ಅವ ಎದರಿಂದ ಉಗಳಾಕತ್ತಾನಂತ ಕೇಳಿದ್ರ ಪುಣ್ಯಾತ್ಮರೇ, ಭಕ್ತಿ ಅಂತಕ್ಕಂಥದ್ದು, ಶ್ರದ್ಧೆ ಅಂತಕ್ಕಂಥ, ವಿಶ್ವಾಸ ಅಂತಕ್ಕಂಥದ್ದು, ನಮ್ಮಪ್ಪ ಅಂತಕ್ಕಂಥ ಭಾವದಿಂದ ಅವನ್ ನೀರು ಗೊಜ್ಜಾಕತ್ತೇನಪ್ಪ, ಅಭಿಷೇಕ ಆಗಿ ಬರ್ತಾ ಇದೆಯತ್ತ. ನಮ್ಮದು ಪುಣ್ಯಾತ್ಮರು ದೇವರಲ್ಲಿ ನಂಬಬೇಕು, ವಿಶ್ವಾಸ ಇರಬೇಕು. ಇದಕ್ಕೆ ಜಾತಿ ಮತ ಪಂಥ ಮುಖ್ಯ ಅಲ್ಲ ಪುಣ್ಯಾತ್ಮರೇ. ಭಗವಂತನನ್ನು ಕಟ್ಲಿಕ್ಕೆ ಏನು ಬೇಕು ಅಂತಕ್ಕಂಥದ್ದು ನಾವು ಬಹಳ ತಿಳ್ಕೊಬೇಕು, ಬಹಳ ಆಳವಾಗಿ ಹೋಗ್ಬೇಕು. ಭಗವಂತನ ಕಟ್ಟುವುದು ಇವತ್ತು. ನಾವು ಭಗವಂತನ ಕಡೆ ಹೊಂಟಿದ್ವಿ, ನಾವು ಪಂಢರಪುರಕ್ಕೆ ಹೊಂಟಿದ್ವಿ, ಶ್ರೀಶೈಲಕ್ಕೆ ಹೊಂಟಿದ್ವಿ, ಎಲ್ಲಿ ಪುಣ್ಯಾತ್ಮರ ತಿರುಪತಿ ತಿಮ್ಮಪ್ಪ ಹೊಂಟಿದ್ವಿ. ಮೊನ್ನೆ ಒಬ್ಬ ಹೇಳ್ದ, ವರ್ಷಕ್ಕೆ ಎಷ್ಟು ವ್ಯಾಪಾರ ಆಗ್ತದೆ ಅದ್ರಂದ್ 10% ಅವನಿಗೆ ಕೊಡ್ತಾನ, ದೇವ್ರಿಗೆ ಕಮಿಷನ್ ಕೊಡೋರಾಗಿದ್ವಿ. ನಾವ್ ಅಂತೀವಿ ಎಕರೆಕ್ 100 ಟನ್ ಕಬ್ಬು ಬಿತ್ತಂದ್ರೆ ಮ್ಯಾಲಿಂದ ಒಂದು 3 ಟನ್ ಕೊಡು ನೋಡ್ಬಿಡು ಮಠಕ್ಕೆ ಅಂತ ಹೇಳ್ತಾರೆ. ಆ ಮಠದಾನ ದೇವ್ರ ಅಂತಾನಂತ, ನಿಮಗ 100 ಟನ್ ಕೊಟ್ಟು ನಾ 3 ತಗೊಳ್ದೇನಂತ, ನಾನ 100 ಟನ್ ಬೆಳ್ಕೊಂಡ್ರೆ ನಡೆಯಂಗಿಲ್ಲ ಅಂದ್ರಿ.
ಆದರೆ ನಮ್ಮದು ಕುಡು ಕರ್ತವ್ಯ ಅಲ್ಲ, ಬೇಡು ಕರ್ತವ್ಯ ಅಷ್ಟು. ನಮ್ದು ಕುಡು ಭಗವಂತ ಬಹಳ ದೊಡ್ಡವದನು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎಲ್ಲ ಅವಂದದರಿ. ಅವನ ಕೊಟ್ಟಿರ್ತಕ್ಕಂಥದ್ದು, ನಾವು ಅವನ ಮನೆಗೆ ಬಂದಿರತಕ್ಕಂಥದ್ದು. ಪುಣ್ಯಾತ್ಮರೇ, ನಾವ್ ಎಲ್ಲಿ ಬಂದಿದ್ದ ತಕ್ಕಿದ್ರ ಶ್ರೀಶೈಲ ಮಲ್ಲಿಕಾರ್ಜುನನ ನೂತನವಾಗಿರ್ತಕ್ಕಂಥ ಮಂದಿರ ಲೋಕಾರ್ಪಣೆ ಅಂತಕ್ಕಂಥ ಸಮಾರಂಭದ ಅಂಗಳಕ್ಕ ನಾವು ಅತಿಥಿಗಳಾಗಿ ಬಂದಿದ್ದೆ. ಅವನು ನಮ್ಮನ್ನು ಕರ್ಸ್ಕೊಂಡ, ನಾವು ಅವನು ಕರೆದಿಲ್ಲ, ಅವನು ನಮ್ಮನ್ನು ಕರ್ಸ್ಕೊಂಡು ಅವನ್ ಕರಿಯಂಗ ಆಗ್ಬೇಕು ನಾವು. ಅದಕ್ಕೆ ಬಸವಣ್ಣ ಹೇಳ್ತಾನ, ಮನೆ ನೋಡಿ ಮನೆ ಒಳಗೆ ಹೋಗಂಗ ಆಗ್ಬೇಕತ್ತ. ಹೆಂಗ ಹೋಗವ್ರು ನೀವು? ಬಾಗಲನ್ನು ಮುಚ್ಚಿರ್ತಾವ್ರ, ನಾಯಿ ಇದು ಎಚ್ಚರಿಕೆ ಅಂತ ಬೋರ್ಡ್ ಹಚ್ಚಿರ್ತಾರ, ಹೌದಿಲ್ಲ? ಆ ಎಲ್ಲ ಕಲೀಲಾರ್ದ ಮಂದಿ ಇತ್ತು ಹಳ್ಳ್ಯಾಗ, ಕಲೀಲಾರ್ದ ಮಂದಿ ಇತ್ತು. ಅವಾಗ ಮೊದಲು ಬರೀತಿದ್ರು ಅತಿಥಿ ದೇವೋಭವ. ಒಂದ್ ತುಸು ದಿವಸ ಓಡಿತದ ಅತಿಥಿ ದೇವೋಭವ, ಅತಿಥಿ ಸುಸ್ವಾಗತಂ ಬರೆದ್ರು, ಅದೊಂದು ತುಸು ದಿವಸ ಹೋಯ್ತು, ಹೌದಿಲ್ಲ? ಈಗ ಏನ್ ಬರ್ಯಾಕತ್ಯಾರ ಅಂದ್ರ ನಾಯಿ ಇದೆ ಎಚ್ಚರಿಕೆ ಅಂತ ಬರೀತಾರ. ಮುಂಜಾನೆ ನಾಯಿ ತಗೋತಾರ, ಬಿಸ್ಕುಟ್ ಕೊಡ್ತಾರ, ಬನ್ ಕೊಡ್ತಾರ, ಏನೆಲ್ಲ ಕೊಟ್ಟು ವಾಕಿಂಗ್ ತಗೊಂಡ್ ಹೋಗ್ತಾರ. ಅದಕ್ಕ ಬಲ್ಲಂತ ಜ್ಞಾನಿ ಹೇಳ್ತಾನ, ನಾಯಿಗೆ ಕೊಡು ಕಿಮ್ಮತ್ತ ನಿನ್ನ ತಾಯಿಗೆ ಕೊಟ್ಟಿದ್ರೆ ಕಾಸಿ ಇಲ್ಲೇ ಆಗ್ತದ ಹುಚ್ಚ, ಕಾಸಿ ಇಲ್ಲೇ ಆಗ್ತದ ಅಂತ ಹೇಳ್ತಾರ. ನಾವು ಕಾಶಿ ದರ್ಶನ ಕೊಂಡಿದೀವಿ, ಕರೆ ಮನೆಯೊಳಗ ಕಾಶಿ ಅದಾಳ ಅನ್ನೋದನ್ನ ಮರ್ತು ಬಿಟ್ಟಿದೀವಿ ಪುಣ್ಯ. ಕಾಶಿ ಎಲ್ಲೈತಿ? ಪಂಢರಪುರ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಏನು? ಕಾಶಿ ಆಗ್ಲಿಕ್ಕೆ ಕಾರಣ ಏನು? ರೋಹಿದಾಸನ ಕಾಯಕ್ಕೆ ಎಂತಾದಿತ್ತು ಕೇಳಿದ್ರೆ ಚಪ್ಪಲ್ ಹೊಲಿತಕ್ಕಂತ ಕೆಲಸ ಇತ್ತು. ಒಬ್ಬ ಪುಣ್ಯಾತ್ಮ ಬಂದ, ಮಡಿ ಮಡಿ ತಿಳ್ಕೊಂಡು ಜಳಕ ಕೊಂಟಿದ್ದ. ಎಲ್ಲಿಗೆ ಹೋಗ್ತಾ ಚಪ್ಪಲದ ಉಂಗುಟ್ಟು ಹರಿದಿತ್ತು, ಬೀಸಿ ಹೋಗದ. ಇದನ್ನ ಹೊಲದು ಕೊಡಂದು. ಆಯ್ತ್ರಿ. ಎಲ್ಲಿಗೆ ಹೋಗ್ತಾ ಇದ್ರಿ? ನದಿ ಸ್ನಾನಕ್ಕೆ ಹೋಗ್ತಾ ಇದ್ರಿ. ಹೋಗ್ತಾ ಇದ್ರಿ ಅಂದ್ರ ಇದೊಂದು ತಾಂಬೂಲ್ ಒಯ್ದ ನಮ್ಮವ್ವ ಗಂಗಾ ಮಾತೆಗೆ ಕೊಟ್ಟು ಬಿಡ್ರಿ, ಇದನ್ನ ರೋಹಿದಾಸ್ ಕೊಟ್ಟಾನ ಅಂತ ಹೇಳು. ಅಲ್ಲ, ಇಟ್ಟು ಆಚಾರ ವಿಚಾರ ಮಡಿ ಮೈಲಿಗಿಂದ ನಿತ್ಯನ ಸೇವಾ ಮಾಡ್ತಾನ, ನನಗ ಭೇಟಿಯಾಗಿಲ್ಲ, ಮತ್ ಇಂಥ ಕೆಲಸದಾಗ ನೀ ಕೂತಿ ನಿನಗೆ ಹಂಗ ಭೇಟಿ ಆಗ್ತ? ಹೋಗಿ ಕೊಡೋದಷ್ಟು ಮಾಡ್ರಿ. ಹೋಗ ಸ್ನಾನ ಸಂಧ್ಯಾ ವಂದನೆ ಮುಗಿಸ್ಕೊಂಡ ಬರೋ ಕಾಲಕ್ಕೆ ನೆನಪಾಯ್ತು. ನಿಂತು ಹೋಗ್ತಾನ, ಗಂಗಾ ಮಾತೆ ನಿನ್ ಮಗ ರೋಹಿದಾಸ್ ಇದೊಂದು ತಾಂಬೂಲ್ ಕೊಟ್ಟನ್ ತೆಗೆದುಕೊಳ್ಳೋದು. ಅವಾಗ ಪುಣ್ಯಾತ್ಮ ನದಿ ಒಳಗ ಹಸ್ತ ಮೇಲ್ ಬರ್ತದ, ನದಿ ಒಳಗ ಹಸ್ತ ಹೊರಗೆ ಬರ್ತದ. ತಾಂಬೂಲ ತೆಗೆದುಕೊಂಡ್ಲು, ಸುಮ್ ತೆಗೆದುಕೊಳ್ಳಲಿಕ್ಕೆ ಅವಾಗ ಒಂದು ಸುಂದರವಾದಂತ ಬಂಗಾರದ ಬಳೆಯನ್ನು ಕೊಡ್ತಾಳ. ಈತ ಬಂಗಾರ ಬಳೆ ನೋಡಿದಾಗ ಮನಸ್ಸು ಹೊಲಸಾಯ್ತು ನೋಡ್ರಿ. ನನ್ನ ಮಗನಿಗೆ ಕೂಡ ತಾಕಿ ಹೇಳ್ಯಾಳ. ಈ ಮತ್ತನ ಇವಾಗ ಕೊಟ್ಟ ಏನ್ ಮಾಡೋದು, ಇವೇನ್ ಅಂತ ಶ್ರೀಮಂತ ಬಂಗಾರ, ನಾನು ಹೆಂಡತಿ ಕೊಟ್ಟಂದ್ರ ಮತ್ ಹೊಗಳ್ತಾಳ, ಖುಷಿ ಪಡ್ತಾಳ. ಯಾವಾಗೋಡ್ರೆ 1 ಲಕ್ಷ ರೂಪಾಯಿ ತೊಲಿ ಆಗೈತಿ. ನೀವೇನು 3.5 ತಲೆ ಗಂಟನ್ನು ಕೊಡ್ರಿ, ಇದನ್ನು ಕೊಡ್ರಿ, ಅದೇನ ಲಕ್ಷ್ಮಿ ಸರ ಕೊಡ್ರಿ ಅಂತ ಗದ್ದಲಕ್ಕೆ ಬೀಳ್ಬೇಡ್ರಿ. ನಿಮ್ಮ ಯಜಮಾನ್ರು ಹೇಳ್ರಿ, ಸಮಾಜದಾಗ ಮರ್ಯಾದೆಯಿಂದ ಸ್ವಾಭಿಮಾನದಿಂದ ಬದುಕು, ನಾ ಅರಿಶಿನ ಬೇರೆ ಕಟ್ಕೊಂಡ್ರು ಕೂಡ ನಾ ಸಂತೋಷದಿಂದ ಇರ್ತೇನೆ ತಿಳ್ಕೊಂಡು ನೀವು ಕಲಸ್ರಿ.
ಕಲಸರು. ಮನೆಯ ಮೊದಲು ಪಾಠಶಾಲೆ, ಜನನಿ ತಾನ ಮೊದಲು ಗುರು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಧನ್ಯರು. ಅವಾಗ ಪುಣ್ಯಾತ್ಮ ನೋಡ್ ನೀವು, ಒಬ್ಬ ಒಕ್ಕಲತನ ಮಾಡ್ಲಿಕ್ಕೆ ರೈತ ಆ ಹೊಲದಾಗ ಕೂಲಿ ಮಾಡ್ತಕ್ಕಂತ ಕೂಲಿಕಾರಗ 300 ರೂಪಾಯಿ ಪಗಾರ ಕೊಟ್ರ ಬಿ ಅವ್ನ್ ಹೂನ ಅಂತಾನ. ಇವತ್ತೇನೋ ಅಂತಾರ ಕಬ್ಬ ಹಚ್ಚಕ್ 700 ಪಗಾರ ಆಗೈತೆ, ಸೀಸನ್ದಾಗ ಅಟ್ಟ ಸಿಗ್ತೈತೆ. ಅವನು ಬದುಕಾಕತ್ತಾನ ತಿಂಗಳಿಗೆ 15,000 20,000 ತಗೊಂಡು ಅವನು ಬದುಕಾಕತ್ತಾನ. ತಿಂಗಳಿಗೆ 1 ಲಕ್ಷ ರೂಪಾಯಿ ತಗೊಂಡ್ರು ಕೂಡ 200 ಬೇಕು ಬೇಕು ನಮ್ಗೆ, ಆ ವೇತನ ಆಯೋಗ ಬೇಕು, ಈ ವೇತನ ಆಯೋಗ ಬೇಕು ಅಂತ ಹೊಂಟಿದ್ರು. ಯಾರಿಗೆ ಸಮಾಧಾನ ಐತ್ರಿ? ಇದ್ದುದ್ರೊಳಗೆ ಬದುಕುದು ಯಾವ ಕಲಿತನ ಅವ ಮಾತ್ರ ಜಾಣ ಜಾಣ ಅಂತ ಕರ್ಕೊಂಡಾರ. ಅದಕ್ಕೆ ಪುಣ್ಯಾತ್ಮರೇ, ಇವತ್ತು ದೇವರ ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಇಲ್ಲಿಗೆ ತರುದು ಯಾಕ ಅಂತ ಕೇಳಿದ್ರ, ನಾವೊಂದಿಷ್ಟು ಎಲ್ಲರ ಜೊತೆ ಪ್ರೀತಿದಿಂದ ಇರ್ಲಿಕ್ಕೆ, ನಮ್ಮ ಮನಸ್ಸುಗಳನ್ನ ಕಟ್ಲಿಕ್ಕೆ, ಭಾವನೆಗಳನ್ನ ಕಟ್ಲಿಕ್ಕೆ, ಭಾವನೆಯ ಗೂಡಿನೊಳಗೆ ಮಲ್ಲಿಕಾರ್ಜುನ ಇಟ್ಕೊಂಡು ಇಡಲಿಕ್ಕೆ ಪುಣ್ಯಾತ್ಮರೇ. ಮಂದಿರದೊಳಗೆ ಇಡುದಿಲ್ಲ, ನಮ್ಮ ಭಾವನೆಯ ಗೂಡಿನೊಳಗೆ ವಾತ್ಸಲ್ಯ ಮಮತೆ ಅಂತಕ್ಕಂಥದ್ದು. ಎಲ್ಲರನ್ನು ಪ್ರೀತಿಸು, ಅದು ನಿನ್ನ ದೇವರು ಅಂತಕ್ಕಂಥ ಮಾತು ಸಿದ್ದೇಶ್ವರಪ್ಪ ಹೇಳ್ಕೊಂಡು ಎಲ್ಲರನ್ನು ಪ್ರೀತಿ ಮಾಡಪ್ಪ. ಆ ಪ್ರೀತಿ ದೂತಕವಾಗಿನ ಇವತ್ತು ಎಲ್ಲ ಮಹಾತ್ಮರು ಬಂದು ನಿಮ್ಗೆ ಹಾರೈಸಿ ಆಶೀರ್ವದಿಸಿ ಹೋಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಗುಡಿ ಯಾಕಂತ ಕೇಳಿದ್ರೆ ಸರ್ವರಿಗೆ ಶಾಂತಿಯ ತೋಟ ಆಗಬೇಕಪ್ಪ, ಸರ್ವರಿಗೆ ಸಂತೋಷದ ಆಗರ ಆಗಬೇಕು, ಸರ್ವರಿಗೆ ನೆಮ್ಮದಿ ಹೂದೋಟ ಆಗಬೇಕಪ್ಪ. ಅದಕ್ಕೆ ಊರೊಳಗ ದೇವರಂದ್ರೆ ಯಾರು ಪುಣ್ಯಾತ್ಮರೇ? ಧರ್ಮ ದೇವರಂತಂತೀವಿ ನಾವು. ಸಕಲರಿಗೆ ಬದುಕಲಿಕ್ಕೆ ಅನುಕೂಲತೆಯನ್ನ ಮಾಡಿ ಸರ್ವರಿಗೆ ಸಂತೋಷದ ದಾರಿಯನ್ನ ತೋರಿಸ್ತಕ್ಕಂಥದ್ದು ಯಾವುದಲ್ಲ, ಅದಕ್ಕೆ ಧರ್ಮ ಅಂತ ಕರೀತಾರೆ. ಎಲ್ಲರಿಗೂ ಬದುಕಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ದೇವರು. ಇವತ್ತು ಪುಣ್ಯಾತ್ಮರು ಸೂರ್ಯ ಬರ್ತಾನ, ಆಕಾಶದಲ್ಲಿ ಆರ್ಲಾರ್ದ ನಂದಾದೀಪ ತರ್ತಾರ ಸಿದ್ದೇಶ್ವರಪ್ಪ. ಆಕಾಶದಲ್ಲಿ ಆರಲಾರ್ದಂತ ನಂದಾದೀಪ ಹಚ್ಚಾನ ಸೃಷ್ಟಿಕರ್ತ ಪರಮಾತ್ಮ ಅಂತ. ಅಲ್ಲಿಂದ ಬಂದಂದ್ರ ಎಲ್ಲ ಜಗತ್ತಿನ ಕಾರ್ಯಗಳು ಆರಂಭ ಆಗಿ ಬಿಡ್ತಾವ. ಆರಂಭ ನಾವು ಯಾರಿಗಾರ ದೊಡ್ಡವರಿಗೆ ಸಣ್ಣವರಿಗೆ ಕಮ್ಮಿ ಹೆಚ್ಚಂದ ಏನಂದ ಅದಕ್ಕೆ ದೇವರು. ಅದಕ್ಕೆ ಬಂಧುಗಳೇ, ಇವತ್ತು ತಾವು ಕಟಗೇರಿ ಗ್ರಾಮದಲ್ಲಿ ಎಂತ ಅದ್ಭುತ ಕಾರ್ಯವನ್ನು ಮಾಡಿರುತ್ತೆ. ನಾನು ಬಹಳ ಸಲ ಇಲ್ಲಿದ ಹೋಗ್ತಾನೆ, ಇಲ್ಲಿದ ಬರ್ತಾನೆ, ಒಳಗೆ ಬಂದಿಲ್ಲ, ಒಳಗೆ ಬಂದಿಲ್ಲ. ಆದರೆ ನಿಮ್ಮೂರಿನ ಕೀರ್ತಿಯನ್ನ ನಮ್ಮೆಲ್ಲ ಕಲಾವಿದರು ಹೇಳ್ತಾರೆ. ಒಂದ್ಸಲ ನೀವು ಕಟಗೇರಿ ಪ್ರವಚನ ಮಾಡಿ ನೋಡ್ರಿ ನೀವು ಒಂದ್ಸಲ, ಅಲ್ಲಿ ಜನ ಹೇಗೈತಿ ಅಂತಕ್ಕಂಥ ಅದ್ದೂರಿ. ಬಹುತೇಕ ಹೋದ ವರ್ಷ ಶಿವಯೋಗಿಗಳ ಪ್ರವಚನ ಪುರಾಣವನ್ನು ಹಚ್ಚಿ ಆ ಗ್ರಂಥವನ್ನು ತಲೆ ಮೇಲೆ ಹೊತ್ತು ಮೆರೆಸ್ತಕ್ಕಂಥ ಇದು ಪುಣ್ಯಾತ್ಮರೇ. ಕೃತಜ್ಞತೆ ಅಂತಕ್ಕಂಥದ್ದು ಒಂದಿಷ್ಟು ಉಪಕಾರ ಕೃತ್ಯ ಬೇಕಲ್ಲ, ಉಪಕೃತನಾಗ ಭಗವಂತನಿಗೆ ತಿಳ್ಕೊಂಡು ಹೇಳ್ತಾರೆ. ಯಾಕಂದ್ರ ನಾ ಬಹಳ ಸಲ ಹೇಳಿನಿ, ಮಣ್ಣು ತಿಂದು ಸಿಹಿ ಹಣ್ಣು ಕೊಡು ಮರ ನೀಡಿ ನೀಡಿ ಮುಕ್ತ ಅಂತ ಹೇಳ್ತಾರೆ. ಮಣ್ಣು ತಿಂದು ಸಿಹಿ ಹಣ್ಣು ಕೊಡು ಮರ ನೀಡಿ ನೀಡಿ ಮುಕ್ತ, ಸವಿಗಾನದ ಬೇವನ್ನು ಅಗಿಯುವ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ ಅಂತ ಬರೀತಾರ. ನಾವೆಲ್ಲ ಮರಗಳನ್ನ ಪ್ರಕೃತಿಯನ್ನು ನೋಡಿ ಕಲಿಬೇಕು. ಮರಗಳು ನಮ್ಗೆಲ್ಲ ನೆರಳ ಕೊಡಾಕತ್ತಾವ, ಹಣ್ಣು ಕೊಡಲಿಕ್ಕತ್ತಾವ. ಪುಣ್ಯಾತ್ಮರೇ, ಹಕ್ಕಿ ತನ್ನ ಆನಂದಕ್ಕಾಗಿ ಹಾಡಾಕತ್ತೈತಿ. ಕೋಗಿಲೆ ಮ್ಯಾಲ ಹಾಡ್ತೈತ, ಮನುಷ್ಯ ತೆಳಕ್ ಕುಂತಿದತ್.
ಹಾಡ ಕೇಳಿ ಸುಮ್ ಹೌದನ್ಲಿ ನೀವು. ಏ ಯಾಕೆ ಹಾಡಾಕತ್ತಿದಿ, ನಿನ್ನ ಹಾಡ ಕೇಳಿ ಯಾರು ಬಹುಮಾನ ಕೊಡ್ತಾರೋ, ನಿನಗೆ ಯಾರು ಶಬ್ಬಾಷ್ ಕೊಡ್ತಾರೋ, ಯಾರು ಪ್ರಶಸ್ತಿ ಕೊಡ್ತಾರೋ ಅಂತ ಕೇಳಿತ್ತದು ಈ ಮನುಷ್ಯ. ಶಾಣ್ಯಾರ್ಲೇ ಅದು. ಅವಾಗ ಕೋಗಿಲೆ ಹೇಳ್ತಂತ, ದುಡ್ಡು ಕೊಡ್ತಾರೋ, ಹೌದ್ ಹೌದ್ ಅಂತಾರು, ಯಾರು ಮೆಚ್ಚು ಸಲುವಾಗಿ ಹಾಡೋದು ಮನುಷ್ಯರ ಹಾಡ್ತಾರ. ನಮಗ ಕಂಠ ಕೊಟ್ಟು ಭಗವಂತನ ಮೆಚ್ಚು ಸಲುವಾಗಿ ಪಕ್ಷಿ ಸಂಕುಲ ಹಾಡ್ತದ. ಅದಕ್ಕೆ ನನ್ನ ಆನಂದಕ್ಕಾಗಿ ನಾನು ಹಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಹೇಳ್ತದ. ಅದಕ್ಕೆ ನಮ್ಮ ಆನಂದಕ್ಕಾಗಿ ನಾವು ಹಾಡ್ಬೇಕು, ನಮ್ಮ ಆನಂದಕ್ಕಾಗಿ ನಾವು ಮಾಡ್ಬೇಕು. ಅದಕ್ಕೆ ಬಂಧುಗಳೇ, ವಿಶೇಷವಾಗಿರ್ತಕ್ಕಂಥ ಬಹುತೇಕ ಮಲ್ಲಿಕಾರ್ಜುನ ಮಂದಿರವನ್ನ ನಿರ್ಮಾಣ ಮಾಡಿ ನಿಮ್ಮೆಲ್ಲರಿಗೆ ಪುಣ್ಯಾತ್ಮರ ಭಕ್ತಿ ಎಂಬ ಗೂಡದಲ್ಲಿ ಹಿಡಿದು ಕಟ್ಟಿ ಹಾಕಿಬಿಟ್ಟೇನು. ಭಗವಂತನ ಕಟ್ಟಾಕಿ ಏನು ಬೇಕು ಅಂತ ಕೇಳಿದ್ರೆ ಭಕ್ತಿ ಎಂಬ ಹಗ್ಗ ಒಂದಿದ್ರೆ ಸಾಕು, ಎಲ್ಲಿ ಬೇಕಾದಿರ್ತಕ್ಕಂಥ ಭಗವಂತನನ್ನ ನಾವು ಕಟ್ಟಿಕ್ಕೆ ಬರ್ತದ. ಯಾಕಂದ್ರೆ ಸತಿ ಸಕುಬಾಯಿ ಸಲುವಾಗಿ ಪಾಂಡುರಂಗ ಓಡಿ ಬಂದು ಮನ್ಯಾಗ ಸಂಸಾರ ಮಾಡ್ಯಾನ, ಮಲ್ಲಮ್ಮನ ಸಲುವಾಗಿ ಮಾಡ್ಯಾನ, ಪುಣ್ಯಾತ್ಮ ಗೊಲ್ಲಾಳನ ಸಲುವಾಗಿ ಬಂದಾನ. ಒಂದು ಎರಡು ನೆಲ್ಲೂರು ನಿಂಬ್ಯಾಕನ ಮನ್ಯಾಗ ಒಣಕಿ ಪೆಟ್ಟು ತಿಂದ ನಾವು ಪರಮಾತ್ಮ ಒಣಕಿಲೆ ಹಾಕ್ತಾನ ಸರಳ ತಿಂದಿ ಅಂದ್ರೆ ಇಲ್ಲ ನೋಡು. ಯಾಕಲ್ಲಕ್ ಬರ್ತೈತೆ ಅಂದ್ರ ಅಂತ ಶುದ್ಧವಾಗಿರ್ತಕ್ಕಂಥ ಭಕ್ತಿ ಬೇಕು. ಅದಕ್ಕೆ ನಿಜಗುಣರು ಬರೆದು ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ದೇವರು ಎದಕ್ ಒಲಿತಾನ ಅಂತ ಕೇಳಿದ್ರೆ ಭಾವಕ್ಕೆ ಒಲಿತಾನ, ಅಚಲವಾಗಿರ್ತಕ್ಕಂಥ ನಂಬಿಕೆಗೆ ಅನುಕೂಲ ಆಗ್ತಕ್ಕಂಥ ಅಂತ ಅನುಕೂಲವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲ ಆಯೋಜನೆ ಮಾಡಿರಿ. ಈ ಕಾರ್ಯಕ್ರಮ ಇನ್ನೂ 2-3 ದಿವಸ ನಿರಂತರವಾಗಿ ಸಾಗಲಿ. ಇನ್ನೂ ಪುಣ್ಯಾತ್ಮರ ನಾಡಿನ ಅಗ್ರಗಣ್ಯ ಮಹಾತ್ಮರು ನಿಮ್ಮೂರಿಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಸಂತ ಆಲೆಘರ ತೋಚಿ ದೀಪಾವಳಿ ದಸರಾ ಅಂತ ಹೇಳ್ತಾರೆ. ಎಂದು ಸಂತರು ಮಹಾತ್ಮರು ನಿಮ್ಮ ಮನೆಗೆ ಬರ್ತಾರೆ, ಅದು ಹಬ್ಬ ಆಗ್ತದ, ಅವತ್ತು ಉತ್ಸವ ಆಗ್ತದ. ನಾವೆಲ್ಲರೂ ಹೊರಗಿನ ಉತ್ಸವವನ್ನು ಮಾಡೋದ್ರ ಜೊತೆಯಾಗಿ ಒಳಗಿನ ಉತ್ಸವ ಮಾಡ್ಕೊಂಡ್ರೆ ಅದು ಪುಣ್ಯಾತ್ಮರು ಉನ್ಮನೆಯ ಕೋಲಿ ನಮಗ ಕೈ ಮಾಡಿ ಕರಿತೈತಿ ಅಂತಕ್ಕಂಥ ಮಾತನ್ನು ಹೇಳಿ ಅಂತ ಸೌಭಾಗ್ಯನ ಮಲ್ಲಿಕಾರ್ಜುನು ಶಿವಯೋಗಿಗಳು ಬಸವಾದಿ ಶರಣರು ನಿಮ್ಗೆಲ್ಲ ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ, ಬಹುತೇಕ ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದ್ರು ಕೊನೆಗೆ ಅಮಾವಾಸ್ಯೆ ದಿವಸ ನೀವು ಬರ್ಲೇಬೇಕಂತ ತಿಳ್ಕೊಂಡು ಪ್ರೀತಿದಿಂದ ತಾವೇನು ಕರೆದ್ರಿ. ಜಗತ್ತಿನ ಪ್ರೀತಿ ದೊಡ್ಡದು ಪುಣ್ಯಾತ್ಮ, ಇದಕ್ಕಿಂತ ದೊಡ್ಡದಿಲ್ಲ. ನಾನು ಗೋಲ್ಬಾಯಿ ಒಳಗೆ ನಿರಂತರ ಪ್ರವಚನ ಮಾಡಿದ್ದು, ಅದನ್ನು ಮುಕ್ತಾಯ ಸಮಾರಂಭ ಹಿಂದಿಟ್ಟುಕೊಂಡಿದ್ರು ಅವ್ರು. ಅಲ್ಲಿ ಒಂದು ಅರ್ಧ ಗಂಟೆ ಹೋಗಿ ಬರ್ಲಿಕ್ಕೆ ಸಮಯ ಆಯ್ತು. ಆದ್ರೂ ಕೂಡ ತಾವು ಇಷ್ಟೊಂದು ಜನ, ಇಷ್ಟು ಜನಸಾಗರವನ್ನು ನೋಡಿದಾಗ, ಇಷ್ಟು ಒಂದು ಸೂಜಿ ಬಿದ್ದರೆ ಸಪ್ಪಳಾಗತಕ್ಕಂಥ ಸ್ಥಿತಿ ಒಳಗೆ ತಾವು ಕೂತದ್ದನ್ನು ನೋಡಿದ್ರೆ ಅಧ್ಯಾತ್ಮದ ಸವಿನುಡಿಗನ್ನ, ಸವಿಗಾನವನ್ನ ಆಲಿಸಬೇಕು ಅಂತಕ್ಕಂಥ ಕಿವಿಗಳು ಈ ಕಟಗೇರಿ ಒಳಗೆ ಅದಾವಂದದ್ದು ನನಗೂ ಕೂಡ ಬಹಳ ಸಂತೋಷ ಆಗಿದೆ ಪುಣ್ಯಾತ್ಮರೇ. ಅದಕ್ಕೆ ನಿಮ್ಮೆಲ್ಲರಿಗೆ ಆ ಎಲ್ಲ ಪರಮಾತ್ಮ ಭಗವಂತ ಆಯುಷ್ಯ ಆರೋಗ್ಯನ ಕೊಡ್ಲಿ. ಎಂತ ಆರೋಗ್ಯ ಕೊಡ್ಲಿ ಅಂತಕ್ಕಂದ್ರೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಮತ್ತು ಸದೃಢವಾಗಿರ್ತ ಆರೋಗ್ಯ ಕೊಡ್ಲಿ. 100 ವರ್ಷ ಆಯುಷ್ಯ ಐತಿ ಅಂದ್ರೆ ಹಾಸಿಗೆನ ಬಿಟ್ಟು ಬಂದಿಲ್ಲ 20 ವರ್ಷ ಅಂದ್ರೆ ಏನು ಉಪಯೋಗ ಇಲ್ಲ. ಅಂತ ಸುಂದರವಾಗಿರ್ತಕ್ಕಂಥ ಮತ್ತು ವಿಶೇಷವಾಗಿರ್ತಕ್ಕಂಥ ನಾನು ಇಷ್ಟೇ ಕಳಕಳಿ ಹೇಳ್ತೇನೆ ಪುಣ್ಯಾತ್ಮರೇ, ದೇವರು ನಮ್ಮ ಈ ಸಮಾಜ ಕಟ್ಟಬೇಕಾಗಿದ್ರೆ ಜಾತಿ ಮತ ಪಂಥ ದೊಡ್ಡವ ಸಣ್ಣವ ಬಲ್ಲಿದ ಭೇದ ಅಂತಕ್ಕಂಥ ಬದಿಗೊತ್ತಿ ನಮ್ಮ ನಡತನ ಬೀಳ್ತನ ಮಾಡಕ್ ಬಂದಿತ್ತಂದ್ರ ಅಲ್ಲೆಲ್ಲ ಅದನ್ನ ತೆಗೆದುಕೊಳ್ಳೋದು. ಆದ್ರೆ ದೇವನ ಅಂಗಳಕ್ಕ ನಾವೆಲ್ಲರೂ ಅತಿಥಿಯಾಗಿ ಬಂದವರು. ನಾವ್ಯಾರು ಇಲ್ಲಿ ಪುಣ್ಯಾತ್ಮರು ಹಂಗೆ ಬಂದಿಲ್ಲ, ದೇವನ ಅಂಗಳಕ್ಕೆ ಅತಿಥಿಯಾಗಿ ಬಂದಿದ್ದೀವಿ. ನಮ್ಮನ್ನ ಕರೆಸಿರಿ ನೀವು ಅತಿಥಿಯಾಗಿ.
ಹೌದಲ್ರಿ? ಚಲೋ ನಾಲ್ಕು ಮಾತು ಹೇಳಿ ಹೌದ್ ಹೌದ್ ಅನ್ನಂಗಪ್ಪ ತಿಳ್ಕೊಂಡು ಅಂದ್ರೆ ನಮಗೂನೇ ಬರೋಬರಿ ಅದನ್ನ ಸ್ವಾಮಿ ಅಂತೀರಿ ನೀವು. ಅದಕ್ಕೆ ಅವನ ಅಂಗಳಕ್ಕೆ ನಾವು ಬಂದಿ ತಗೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ಅತಿಥಿಯಾಗಿ ಏನು ತಗೊಂಡು ಹೋಗೋದು ಅಂತ ಕೇಳಿದ್ರೆ ಭಗವಂತನ ಪಾದಕ್ಕ ಎಂದು ನಾವು ಸೇರುವುದಪ್ಪ, ಅವನ ದಿವ್ಯ ದರ್ಶನ ನಮ್ಗೆ ಎಂದಾಗುದು, ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ ಅಂತ ಬುತ್ತಿಯನ್ನ. ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರು, ಇಂತಲ್ಲಿ ಬಂದಾಗ ಇದನ್ನ ಬಂದಿಡೋದತ್ತು, ಇಂತಲ್ಲಿ ಬಂದ್ರಿ ಅಂದ್ರೆ ಈ ಬಾಗಲ ಬಂದಿಡದತ್ತ, ಈ ಬಾಗಲುಗಳು ತೆರೀದತ್ತು. ಇನ್ನು ಅಲ್ಲಿ ಹೋದ್ರಿ ಅಂದ್ರೆ ಈ ಬಾಗಲ ಬಂದಿಡದತ್ತ, ಆ ಬಾಗಲ ಚಾಲು ಮಾಡೋದು. ಈ ಬಾಗಲದಿಂದ ಮಾಡಿರ್ತಕ್ಕಂಥ ಊಟ ಹಳಸ್ತದ, ಈ ಬಾಗಿಲದಿಂದ ಮಾಡಿರ್ತಕ್ಕಂಥ ಊಟ ನಿಮ್ಮನ್ನ ಜಗತ್ತಿನಾಗ ಬೆಳೆಸ್ತದ. ಆ ಬೆಳೆಸ್ತಕ್ಕಂಥ ಆ ಒಂದು ಸಂದಿಗ್ಧ ಸಮಯ ನಿಮ್ಗೆಲ್ಲ ದೊರೆಯಲಿ ತಿಳ್ಕೊಂಡು ಹಾರೈಸಿ, ಮತ್ತೊಮ್ಮೆ ತಮಗೆಲ್ಲರಿಗೆ ಮುಗಿದ ಕೈ ಬಾಗಿದ ತಲೆಗೆ ನಮಿಸಿ, ಎಲ್ಲ ಗಣ್ಯಮಾನ್ಯರಿಗೆ, ರಾಜಕೀಯ ಧುರೀಣರಿಗೆ ನಿಮ್ಮ ನಿಮ್ಮ ಒಂದು ಅಧಿಕಾರ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದೊಳಗ ನಿಮ್ಮ ಹೆಜ್ಜೆ ಗುರುತು ಉಳಿಲಿ ಅಂತಕ್ಕಂಥ ಆಶಯ ಭಾವನೆಯನ್ನು ವ್ಯಕ್ತಪಡಿಸಿ, ಯಾಕಂದ್ರೆ ನೀವೆಲ್ಲರೂ ನಮ್ಮವರು ಅಂತಕ್ಕಂಥ ಮಾತಿನೊಳಗ ನಮ್ಮ ಮನೆಯೊಳಗ ನಾವು ಚಿಂತನೆ ಮಾಡ್ಲಿಕ್ಕೆ ಏನ್ ತಪ್ಪ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಇಲ್ಲೆಲ್ಲ ಹಿರಿಯರು ಕೂತಾರ. ನಾವು ಬಹುತೇಕ ನಮ್ಮ ಶ್ರೀಮಠದ ಹಾಸ್ಟೆಲ್ ಅತ್ಯಂತ ಕಠಿಣ ಪರಿಸ್ಥಿತಿ ಬಂದಂತ ಸಂದರ್ಭದೊಳಗೆ ಇವರಿಗೆಲ್ಲರಿಗೆ ಒಂದೊಂದು ಕರೆ ಮಾಡಿದಾಗ ಬಹಳ ಪ್ರೀತಿಯಿಂದ ಪುಣ್ಯಾತ್ಮರೇ ಅವರೆಲ್ಲರೂ ಬಹುತೇಕ ಸ್ವಾಮೀಜಿಯವರು ನೀವು ಇಲ್ಲಿ ಬರೋದಲ್ಲ, ನಾವೇ ಮಠತನ ಬಂದು ನಮ್ಮ ಕಾರ್ಯವನ್ನ ನಾವು ಪೂರೈಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿಕೊಟ್ಟಿರ್ತಕ್ಕಂಥ ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಕೆರೆಯ ನೀರನ್ನ ಕೆರೆಗೆ ಚೆಲ್ಲುವಂತ 820 ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಸಂದರ್ಭ. ಅಲ್ಲಿ ಎಂತ ಹುಡುಗರು ಅದಾರ ಅಂತ ಕೇಳಿದ್ರೆ ಬಹುತೇಕ ಪುಣ್ಯಾತ್ಮರ ನಮ್ಮ ಅಪ್ಪಂದು ಕರೆಂಟ್ ಹಿಡಿದ ಕೈ ಹೋಗ್ಯಾವ್ರಿ, ನಮ್ಮಪ್ಪ ಶರೆ ಕುಡಿದು ಕುಡಿದು ಸತ್ತಾನ್ರಿ, ಎಂತಾವ್ ಬಹಳ ಮಂದಿ ಹೇಳ್ತಕ್ಕಂಥ. ಆದ್ರೂ ಕೂಡ ನನ್ನ ಕನಸ ಏನು ತಕ್ಕ ಸಿದ್ದೇಶ್ವರಪ್ಪಗಳು ಬಂದು ತಮ್ಮ ಪಾದಪರ್ಶ ಮಾಡಿ ಹಸ್ತದಿಂದ ಆರಂಭ ಮಾಡಿರ್ತಕ್ಕಂಥ ಆ ಕಾರ್ಯ ಪುಣ್ಯಾತ್ಮರ ನಾಲ್ಕು ಜನನ ಕಣ್ಣೀರು ಒರೆಸ್ತಕ್ಕಂಥದ್ದಾಗಬೇಕು, ಅದು ಗಳಿಕೆ ಆಗಬಾರದಂತಕ್ಕಂಥ ಆಲೋಚನೆ ಇಟ್ಕೊಂಡು ನಿಮ್ಮೆಲ್ಲರ ಸಹಾಯ ಸಹಕಾರ ಕೋರಿರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು. ತಮಗೂ ಕೂಡ ಶುಭ ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ಶರಣ.